Praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ಪ್ರಿಯರೇ, ಅನುದಿನದ ವಾಕ್ಯ ಭಾಗಕ್ಕಾಗಿ ನಿಮ್ಮನ್ನ ಸ್ವಾಗತಿಸ್ತಿದ್ದೇನೆ. ಬನ್ನಿ, ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಕೀರ್ತನೆಗಳು ನೂರ ಆರನೇ ಅಧ್ಯಾಯ ಮೂರನೇ ವಚನ. ಯಾವಾಗಲೂ ನ್ಯಾಯವನ್ನು ಕಾಪಾಡುವವರು, ನೀತಿಯನ್ನು ಪಾಲಿಸುವವರು ಧನ್ಯರು. ಪ್ರಿಯರೇ, ಯಾರು ನಿಜವಾದ ಧನ್ಯರು? ಯಾರು ಯಾವಾಗಲೂ ನ್ಯಾಯವನ್ನ ಪಾಲಿಸುತ್ತಾ ನೀತಿಯಲ್ಲಿ ನಡೀತಾ ಇರ್ತಾರೋ ಅವರು ಧನ್ಯರಂತೆ. ಯಾರು ನ್ಯಾಯವನ್ನ ಅನುಸರಿಸುತ್ತಾ ಯಾವಾಗಲೂ, ಯಾವಾಗಲೂ ಒಂದು ಸಾರಿ ಅಲ್ಲ, ಯಾವಾಗಲೂ ದಿನನಿತ್ಯವೂ ಕೂಡ, ಅಥವಾ ನಾವು ಭೂಮಿಲಿ ಇರುವ ತನಕ, ಆತ ಹಿಂಬಾಲಿಸ್ತಿರುವ ಕೊನೆಯ ತನಕ ಕೂಡ ನಾವು ನ್ಯಾಯವನ್ನ ಪಾಲಿಸುವವರಾಗಿರ್ಬೇಕು ಮತ್ತು ನೀತಿಯಲ್ಲಿ ನಾವು ನಡೆಯುವವರಾಗಿರ್ಬೇಕು. ಅವರು ನಿಜವಾದ ಧನ್ಯರಂತೆ. ಪ್ರಿಯರೇ, ಅನೇಕ ಸಾರಿ ನಾವು ನ್ಯಾಯವನ್ನ ತಪ್ಪಿ ನಡೆಯುವವರಾಗಿರ್ತೀವಿ. ಅನೇಕ ಸಾರಿ ಮುಖದಾಕ್ಷಿಣ್ಯನ ತೋರಿಸುವವರಾಗಿರ್ತೀವಿ ನ್ಯಾಯ ವಿಷಯದಲ್ಲಿ. ಅನೇಕ ಸಾರಿ ಕೆಲವರು ನಮ್ಗೆ ಇಷ್ಟವಾಯಿತು, ಕೆಲವರು ನಮ್ಗೆ ಇಷ್ಟವಾಗಿದ್ದಾರೆ ಅಂತ ತಿಳಿದು ಕೆಲವು ಜನ ಅವರು ಮಾಡುವ ತಪ್ಪುಗಳನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಸರಿಯಾದ ರೀತಿಯಲ್ಲಿ ಅವ್ರಿಗೆ ತಪ್ಪನ್ನ ತಿದ್ದುಕೊಳ್ಳೋದಕ್ಕೆ ನ್ಯಾಯಬದ್ಧವಾಗಿ ನಾವು ಅವ್ರನ್ನ ಎಚ್ಚರಿಸುವುದಿಲ್ಲ, ಅವ್ರಿಗೆ ಅದನ್ನ ತಿಳಿಸುವುದಿಲ್ಲ, ಅಂದ್ರೆ ಅವ್ರಿಗೆ ಅದನ್ನು ಮನವರಿಕೆ ಮಾಡಿಕೊಡುವುದಿಲ್ಲ. ಯಾಕಂದ್ರೆ ಅವರ ಮೇಲಿರುವಂತ ಅಭಿಮಾನನೋ ಪ್ರೀತಿನೋ ಏನೋ ಒಂದು ಕಾರಣದಿಂದ ಬಿಡು ಅಂತ ಹೇಳಿ ಅವ್ರನ್ನ ಏನ್ ಮಾಡ್ತೀವಿ, ಅವ್ರು ಮಾಡುವಂತ ತಪ್ಪನ್ನ ನಾವು ನಾವು ಇದು ನ್ಯಾಯವಲ್ಲ, ಇದು ನೀತಿ ಅಲ್ಲ, ಇದು ದೇವರಿಗೆ ಇಷ್ಟವಲ್ಲ ಅನ್ನೋದನ್ನ ತಿಳಿಸೋದನ್ನ ಬಿಟ್ಟು ಬಿಡ್ತೀವಿ. ಆದ್ರಿಂದ ಅವರು ನ್ಯಾಯ ತಪ್ಪಿ ನಡೀತಾನೆ ಇರ್ತಾರೆ, ಅವರು ನೀತಿಗೆ ವಿರೋಧವಾಗಿ ಜೀವಿಸ್ತಾನೆ ಇರ್ತಾರೆ. ಆದ್ರಿಂದ ನಾವು ಕೂಡ ಅದನ್ನ ನೋಡಿಕೊಂಡು ಒಂದು ವೇಳೆ ನಾವು ಅವ್ರನ್ನ ಎಚ್ಚರಿಸದೆ ಇರುವಾಗ ನಾವು ಕೂಡ ನ್ಯಾಯವನ್ನ ತಪ್ಪುವವರಾಗಿರ್ತೀವಿ ಮತ್ತು ನಾವು ದೇವರಿಗೆ ಇಷ್ಟ ಇಲ್ಲದಂತ ನೀತಿಗೆ ವಿರೋಧವಾಗಿ ಜೀವಿಸ್ತಿರ್ತೀವಿ ಪ್ರೇರೆ. ಆದ್ರೆ ದೇವರ ವಾಕ್ಯ ಹೇಳ್ತದೆ, ಯಾರು ನಿಜವಾದ ಧನ್ಯರು ಎಂಬುದಾಗಿ ಹೇಳುವಾಗ ಯಾವಾಗಲೂ ನ್ಯಾಯವನ್ನ ಪಾಲಿಸ್ತಾ ಇರ್ತಾರೋ, ನೀತಿಯನ್ನ ಅನುಸರಿಸ್ತಾ ಇರ್ತಾರೋ ಅವರು ಧನ್ಯರಂತೆ. ಹಾಗಾದ್ರೆ ನಾನು ನೀವು ಮಾಡುವ ಪ್ರತಿಯೊಂದು ಕಾರ್ಯಗಳಲ್ಲೂ ನಾವು ನ್ಯಾಯಬದ್ಧವಾಗಿ ನಡ್ಕೊಳ್ತಿದೀವ? ನಮ್ಮ ಕುಟುಂಬಗಳಲ್ಲಿ ನಾವು ನ್ಯಾಯಬದ್ಧವಾಗಿ ನಡ್ಕೊಳ್ತಿದೀವ? ನಾವು ದೇವರ ವಿಷಯದಲ್ಲಿ ನ್ಯಾಯಬದ್ಧವಾಗಿ ನಡ್ಕೊಳ್ತಿದೀವ? ಅಥವಾ ನಾವು ಕೆಲಸ ಮಾಡುವಾಗ ಅಥವಾ ನಾವು ವ್ಯಾಪಾರಗಳು ಮಾಡುವ ಸ್ಥಳಗಳಲ್ಲಾಗಿರ್ಬೋದು, ನಾವು ನ್ಯಾಯಬದ್ಧವಾಗಿ ನಡ್ಕೊಳ್ತಿದೀವ?
ಅಥವಾ ನಾವು ಅನ್ಯಾಯಗಾರರಾಗಿ ನಡ್ಕೊಳ್ತಿದ್ದೀವ? ಕೆಲವರು ನೋಡಿ ಅನ್ಯಾಯದಲ್ಲಿ ಅವರು ಸಂತೋಷ ಪಡುವವರಾಗಿರ್ತಾರೆ. ನ್ಯಾಯವನ್ನ ಬಿಟ್ಟು ಬಿಟ್ಟಿದ್ದೇನೆ ಅನ್ಯಾಯವನ್ನು ಹೆಚ್ಚಾಗಿ ಮಾಡುವವರಾಗಿರ್ತಾರೆ. ಯಾಕಂದ್ರೆ ಅನ್ಯಾಯದಲ್ಲಿ ಅವ್ರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗಲ್ಲ, ಹೆಚ್ಚಿನ ಲಾಭಗಳು ಅವ್ರಿಗೆ ಬರ್ತಾ ಇರ್ತದೆ, ಹೆಚ್ಚಿನ ಲಂಚವನ್ನು ಅವರು ತೆಗೆದುಕೊಳ್ಳಬಹುದು. ಕೆಲವರಿಗೆ ಮೋಸ ಮಾಡೋದ್ರಿಂದ ಅವ್ರಿಗೆ ಇಷ್ಟ ಆಗುವಂತ ವಸ್ತುಗಳು ಅವರು ಸಿಗ್ಬೋದು. ಕೆಲವರಿಗೆ ನ್ಯಾಯವನ್ನ ತಪ್ಪಿಸೋದ್ರಿಂದ ತಮ್ಮ ಕೋರಿಕೆಗಳು, ತಮ್ಮ ಆಸೆಗಳನ್ನ ಈಡೇರಿಸಿಕೊಳ್ಳಬಹುದು. ಕೆಲವರಿಗೆ ನ್ಯಾಯವನ್ನ ತಪ್ಪಿಸೋದ್ರಿಂದ ತಮಗೆ ಇಷ್ಟವಾದವರನ್ನಿಗೆ ಅನ್ಯಾಯ ಮಾಡಿದವರಿಗೆ ನ್ಯಾಯವನ್ನ ಒದಗಿಸಿಕೊಡ್ಬೋದು ಅನ್ನೋ ರೀತಿಯಲ್ಲಿ ಕಾರ್ಯ ಮಾಡ್ತಾ ಇರ್ತದೆ. ಇದೆಲ್ಲವೂ ದೇವರ ದೃಷ್ಟಿಯಲ್ಲಿ ತಪ್ಪಾಗಿದೆ ಪ್ರಿಯರೇ. ಇವರೆಲ್ಲರೂ ಕೂಡ ದೇವರ ದೃಷ್ಟಿಯಲ್ಲಿ ಧನ್ಯರಾಗಿ ಕಂಡು ಬರಲ್ಲ ಪ್ರಿಯರೇ. ದೇವರ ಮಕ್ಕಳಾಗಿರುವಂತ ನಾವುಗಳು ಕೂಡ ಯಾವಾಗಲೂ ನ್ಯಾಯವನ್ನ ಅನುಸರಿಸುವವರಾಗಿರ್ಬೇಕು ಮತ್ತು ನೀತಿಯನ್ನ ಪಾಲಿಸುವವರಾಗಿರ್ಬೇಕು. ಇದೇ ದೇವರು ನನ್ನಿಂದ ನಿಮ್ಮಿಂದ ಎದುರು ನೋಡುವಂಥದ್ದು. ನಾವು ನಮ್ಮ ಕುಟುಂಬ ಕಾರ್ಯಗಳಲ್ಲಾಗಿರ್ಬೋದು, ಮಕ್ಕಳ ಕಾರ್ಯದಲ್ಲಾಗಿರ್ಬೋದು, ನಮ್ಮ ಆತ್ಮಿಕ ಜೀವಿತದಲ್ಲಾಗಿರ್ಬೋದು, ನಾವು ಸಭೆಯಲ್ಲಾಗಿರ್ಬೋದು ಪ್ರಿಯರೇ, ನ್ಯಾಯವನ್ನ ಪಾಲಿಸುವವರಾಗಿರ್ಬೇಕು ಮತ್ತು ನೀತಿಯನ್ನ ಕಾಪಾಡಿಕೊಳ್ಳುವವರಾಗಿರ್ಬೇಕು, ನೀತಿಯನ್ನ ಅನುಸರಿಸುವಂತವರಾಗಿರ್ಬೇಕು. ಇದು ದೇವರಿಗೆ ಇಷ್ಟವಾದದ್ದು. ಈ ರೀತಿಯಾಗಿ ಜೀವಿಸುವಾಗ ನಿಜವಾಗ್ಲೂ ನಾವು ಕೂಡ ಧನ್ಯರಾಗ್ತೀವಿ ಪ್ರಿಯರೇ. ಒಂದು ವೇಳೆ ದೇವರ ಕಾರ್ಯಗಳಲ್ಲಿ ನಾವು ನ್ಯಾಯಬದ್ಧವಾಗಿ ನಡ್ಕೊಳ್ತಿಲ್ವಾ? ಕೆಲವರು ಹೀಗೆ ದೇವರ ಕಾರ್ಯಗಳಲ್ಲಿ ನ್ಯಾಯಬದ್ಧರಾಗಿ ನಡ್ಕೊಳ್ಳಲ್ಲ. ಅಂದ್ರೆ ಸರಿಯಾದ ರೀತಿಯಲ್ಲಿ ನ್ಯಾಯವಾಗಿ ದೇವರಿಗೆ ಕೊಡಬೇಕಾದ ಸಮಯವನ್ನ ಕೆಲವರು ಕೊಡಲ್ಲ. ಕೆಲವು ಸಾರಿ ಸಭೆಗಳಿಗೆ ಆರಾಧನೆ ಮಾಡ್ಲಿಕ್ಕೆ ನ್ಯಾಯಬದ್ಧವಾಗಿ ನಾವು ಬರಲ್ಲ. ಕೆಲವು ಸಾರಿ ನೀತಿಯಲ್ಲಿ ನಾವು ನಡ್ಕೊಳ್ಳಲ್ಲ. ಕೆಲವು ಸಾರಿ ನ್ಯಾಯಬದ್ಧವಾಗಿ ದೇವರಿಗೆ ಕೊಡಬೇಕಾಗಿರುವಂತ ಕಾಣಿಕೆ ಆಗಿರ್ಬೋದು, ಅಥವಾ ದಸಂಭಾಗಗಳಾಗಿರ್ಬೋದು, ಅಥವಾ ದೇವರಿಗೆ ಕೊಡಬೇಕಾಗಿರೋ ಹರಕೆಯ ಕಾಣಿಕೆಗಳಾಗಿರ್ಬೋದು, ನಾವು ಅದನ್ನ ನ್ಯಾಯ ತಪ್ಪಿ ನಡೆಯುವವರಾಗಿರ್ತೀವಿ. ಸ್ವಾರ್ಥಕ್ಕಾಗಿ ಒಂದು ವೇಳೆ ನಾವು ಬಳಸ್ಕೊಳ್ಳೋದಾದ್ರೆ ಒಂದು ವೇಳೆ ಇದೆಲ್ಲ ನ್ಯಾಯಕ್ಕೆ ವಿರೋಧವಾಗಿರ್ತದೆ ಪ್ರಿಯರೇ. ಹಾಗಾದ್ರೆ ದೇವರ ವಸ್ತುಗಳನ್ನ ದೇವರಿಗೆ ಕೊಡದೆ, ದೇವರಿಗೆ ಕೊಡಬೇಕಾದ ಸಮಯವನ್ನು ನಾವು ದೇವರಿಗೆ ಕೊಡದೆ, ಒಂದು ವೇಳೆ ದೇವರ ವಾಕ್ಯಕ್ಕೆ ವಿಧೇಯರಾಗದೆ ಜೀವಿಸೋದಾದ್ರೆ ನಾವು ನ್ಯಾಯ ತಪ್ಪಿ ನಡೀತಿದ್ದೀವಿ ಎಂಬುದಾಗಿ ಕಂಡು ಬರ್ತದೆ. ನಾವು ನೀತಿಯನ್ನ ನೀತಿಯ ಮಾರ್ಗದಲ್ಲಿ ಇಲ್ಲ ಅನ್ನೋದನ್ನ ತೋರಿಸುತ್ತದೆ ಪ್ರೇರೆ. ಹಾಗಾದ್ರೆ ನಮ್ಮ ಜೀವಿತಗಳು ಒಂದು ವೇಳೆ ಈ ರೀತಿ ಇರೋದಾದ್ರೆ ನಾವು ಬದಲಾಯಿಸಿಕೊಳ್ಳೋಣ ಪ್ರೇರೆ. ದೇವರ ಬಳಿಯಲ್ಲಿ ಕೇಳಿಕೊಳ್ಳೋಣ, ನಮ್ಗೆ ಸಹಾಯ ಮಾಡು, ನಾನು ನೀನು ಹೇಳುವ ಹಾಗೆ ಸ್ವಾಮಿ ಯಾವಾಗಲೂ ನ್ಯಾಯವನ್ನ ಪಾಲಿಸಬೇಕು ಮತ್ತೆ ಯಾವಾಗ್ಲೂ ನನ್ನ ನೀತಿಯನ್ನ ಅನುಸರಿಸುವಂತ ವ್ಯಕ್ತಿಯಾಗಿ ನನ್ನನ್ನು ಮಾರ್ಪಡಿಸು, ನಾನು ಎಲ್ಲಾ ವಿಷಯದಲ್ಲೂ ನಿನಗೆ ಮೆಚ್ಚುಗೆಯಾಗಿ ಜೀವಿಸುವಂತೆ ವ್ಯಕ್ತಿಗತವಾಗಿರ್ಬೋದು, ಕುಟುಂಬವಾಗಿರ್ಬೋದು, ಅಥವಾ ಸೇವೆಯ ಕ್ಷೇತ್ರದಲ್ಲಾಗಿರ್ಬೋದು, ನಾನು ಕೆಲಸ ಮಾಡುವ ಸ್ಥಳದಲ್ಲಾಗಿರ್ಬೋದು, ಓದುವ ಸ್ಥಳದಲ್ಲಾಗಿರ್ಬೋದು, ನಿನಗೆ ನ್ಯಾಯಬದ್ಧವಾಗಿ ನೀತಿಯಲ್ಲಿ ನಡ್ಕೊಳ್ಳೋದಕ್ಕೆ ನನಗೆ ಸಹಾಯ ಮಾಡು ಎಂಬುದಾಗಿ ನಾವು ಕೇಳಿಕೊಳ್ಳೋದಾದ್ರೆ ಖಂಡಿತವಾಗಿ ದೇವರು ನಮಗೆ ಸಹಾಯ ಮಾಡ್ತಾರೆ. ಬನ್ನಿ ಕಣ್ಣುಗಳು ಮುಚ್ಚಿ ಪ್ರಾರ್ಥಿಸೋಣ.
ಪ್ರೀತಿ ಸ್ವರೂಪನಾದ ದೇವರೇ, ನೀನು ನ್ಯಾಯವನ್ನ ಮೆಚ್ಚುವಂತ ದೇವರು, ನೀತಿ ಮಾರ್ಗದಲ್ಲಿ ನಡೆಯುವವರನ್ನ ನೀನು ಆಶೀರ್ವದಿಸ್ತಿ, ಅದಕ್ಕಾಗಿ ನಿನಗೆ ಸ್ತೋತ್ರ. ನೀತಿವಂತರ ನೀನು ಮೆಚ್ಚುವಂತ ದೇವರಾಗಿದ್ದಿಲ್ಲ, ಸ್ತೋತ್ರ ಯೇಸುವೆ. ಯೇಸುವಿನ ನಾಮದಲ್ಲಿ ಯಾರೆಲ್ಲ ದೇವರೇ ನಿನ್ನ ನ್ಯಾಯವನ್ನ ಪಾಲಿಸುವುದಕ್ಕಾಗಿ, ಯಾರೆಲ್ಲ ನಿನ್ನ ನೀತಿ ಮಾರ್ಗವನ್ನು ಅನುಸರಿಸುವುದಕ್ಕಾಗಿ ತಮ್ಮನ್ನು ಒಪ್ಪಿಸಿಕೊಡ್ತಿದ್ದಾರೋ ಆ ಮಕ್ಕಳನ್ನು ಆಶೀರ್ವದಿಸು, ಬಲಪಡಿಸು. ಇವತ್ತಿಂದ ಅವರ ವ್ಯಕ್ತಿಗತವಾಗಿ ಅವರ ಕುಟುಂಬ ಜೀವಿತದಲ್ಲಿ ಅವರು ಮಾಡುವ ಪ್ರತಿಯೊಂದು ಕೆಲಸ ಕಾರ್ಯದಲ್ಲೂ ನ್ಯಾಯಬದ್ಧರಾಗಿ ಮತ್ತು ನಿನ್ನ ನೀತಿಗೆ ಅನುಸಾರವಾಗಿ ಜೀವಿಸುವಂತೆ ಕೃಪೆ ಕೊಡಿ, ಬಲಪಡಿಸಿ, ನಿನ್ನ ಮಕ್ಕಳನ್ನ ಮೇಲೆತ್ತಿ ನಡೆಸಿರಿ. ಕರ್ತನೆ, ನೀನು ನಮ್ಮ ಪ್ರಾರ್ಥನೆಗಳು ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯಾದ ದೇವರೇ, ಆಮೇನ್. Praise Lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.